ಎಲ್ಲರಿಗೂ ನಮಸ್ಕಾರ. ಇವಾಗ ಈ ಲೋಕಸಭಾ ಚುನಾವಣೆ, ಈ ಎಲೆಕ್ಷನ್ನು ಎಲೆಕ್ಷನ್ ಅಂತ ನೋಡಬಾರ್ದು. ನಮ್ಮ ದೇಶದ ಭವಿಷ್ಯತ್ತು, ನಮ್ಮ ದೇಶದ ಫ್ಯೂಚರು ಅಂತ ನೋಡು ನೋಡಿ ಎಲ್ಲರೂ ಜನರು ಹೋಗಿ ಮಾತಾಡಿದ್ರೆ ಅವರು ಮುಂಚೆನೇ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ನಾವು ಮೋದಿಗೋಸ್ಕರ ವೋಟ್ ಮಾಡ್ತೀವಿ. ಅದನ್ನು ನಾವು ಇವಾಗ ನಮ್ಮ ಅಲಯನ್ಸ್ ಆಗಿದ್ದೀವಿ ಜೆ ಡಿ ಎಸ್ಗೆ, ಅದನ್ನು ನಾವು ಸ್ವಲ್ಪ ಕನ್ವಿನ್ಸ್ ಮಾಡ್ತಾ ಇದ್ದೀವಿ ಅವ್ರಿಗೆ. ಏನಂತ, ನಾವು ಅಲಯನ್ಸ್ ಆಗಿದ್ದೀವಿ, ಈ ಸಲ ನಾವು ಜೆ ಡಿ ಎಸ್ಗೆ ಆಗಬೇಕು, ಜೆ ಡಿ ಎಸ್ಗೆ ಆಗಿದ್ರೆ ಮೋದಿಗೆ ನಾವು ಆಗದಂತೆ, ಇಲ್ಲಿ ಕ್ಯಾಂಡಿಡೇಟ್ಗಲ್ಲ, ನೀವೆಲ್ಲ ಎಲ್ಲರೂ ಜನರನ್ನು ನಾವು ಮೋದಿಗೆ ಆಗಬೇಕು. ಅವ್ರಿಗೂ ಇಂಟೆನ್ಷನ್ ಏನು, ಡೈರೆಕ್ಟ್ ಮೋದಿಗೆ. ಸೊ ಅದು ಸ್ವಲ್ಪ ಕನ್ವಿನ್ಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟು ಎಲ್ಲರಿಗೂ ಗೊತ್ತು ಅಲಯನ್ಸ್ ಆಗಿರೋದು. ಸ್ವಲ್ಪ ಈ ಲೇಡೀಸ್ ಇದ್ದಾರಲ್ವ, ಅವ್ರನ್ನ ಕನ್ವಿನ್ಸ್ ಮಾಡ್ತಾ ಇದ್ದೀವಿ. ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ವಿಲೇಜ್ನಲ್ಲಿ ಆ ಆ ಊರಿನಲ್ಲಿ ಅವರು ಪ್ಯಾಂಪ್ಲೆಟ್ಸ್ ಕೊಟ್ಟು ಜೆ ಡಿ ಎಸ್ದು ತೆನ್ನವತ್ತ ರೈತ ಮಹಿಳೆ, ಅದು ಗೊತ್ತು, ಅದು ರಿಲೇಟ್ ಆಗ್ತಾ ಇದ್ದಾರೆ ನಮ್ಮ ಏನು ವಿಲೇಜ್ ಕಡೆ, ರೂರಲ್ ಕಡೆ ಆ ಸಿಂಬಲ್ಗೂ ರಿಲೇಟ್ ಆಗ್ತಾ ಇದ್ದಾರೆ. ಈಸಿ ಆಗಿದೆ ಕನ್ವರ್ಟ್. ಬಟ್ ನನ್ಗೇನು ಸಂತೋಷ ಅಂದರೆ, ವಿಲೇಜ್ ಕಡೆ ಹೋದ್ರೂ ಸಿಟಿ ಕಡೆ ಹೋದ್ರೂ ಎಲ್ಲರೂ ಒಂದೇ ಒಂದೇ ಇದು, ಮೋದಿಗೆ ಆಗ್ಬೇಕು, ಮೋದಿಗೆ ಆಗ್ಬೇಕು. ಯಾಕಂದ್ರೆ ನಾವು ಕನ್ವಿನ್ಸ್ ಮಾಡೋದು ಈಸಿ ಆಗ್ತಾ ಇದೆ. ಅವರು ನಮಗ್ ಮುಂಚೆನೆ ಅವ್ರು ಕನ್ವಿನ್ಸ್ ಆಗ್ಬಿಟ್ಟಿದ್ದಾರೆ. ಮೋದಿ ಮಾಡಿರೋರು ಕೆಲಸ, ನಮ್ಮ ದೇಶ ದೇಶದ ಫ್ಯೂಚರ್ ಬಗ್ಗೆ ನಾವು ಜಾಸ್ತಿ ಹೇಳ ಹೇಳ್ಬೇಕಾಗಿಲ್ಲ. ಒಂದು ಐದು ಇಂಪಾರ್ಟೆಂಟ್. ಫಸ್ಟು ನಮ್ಮನ್ನ ಎಲ್ಲರನ್ನೂ ಕಾಪಾಡಿದ್ದು ಕೋವಿಡ್ ಟೈಮ್ನಲ್ಲಿ, ಎಲ್ಲರಿಗೂ ಫ್ರೀ ಕೋವಿಡ್ ವ್ಯಾಕ್ಸಿನ್ಸು ವರ್ಲ್ಡ್ನಲ್ಲಿ ಎಲ್ಲಿ ಆಗಿಲ್ಲ. Close to two hundred and fifty crore vaccines, ಇನ್ನೂರ ಐವತ್ತು ಕೋಟಿ ವ್ಯಾಕ್ಸಿನ್ಸು ಫ್ರೀಯಾಗಿ ಎಲ್ಲಿ ನಮ್ಮ ಪ್ರಪಂಚದಲ್ಲಿ ಎಲ್ಲಿ ಕೊಟ್ಟಿಲ್ಲ ಅಂಥ ವ್ಯಾಕ್ಸಿನ್ಸ್ ಕೊಟ್ಟು ನಮ್ಮನ್ನು, ಅದು ಇಂಡಿಜಿನಿಯಸ್ ಮ್ಯಾನುಫ್ಯಾಕ್ಚರಿಂಗ್. ಆ ಅದು ಪರ್ಸ್ನಲ್ ಆಗಿ ನನಗೆ ಗೊತ್ತು ಆ ಮ್ಯಾನುಫ್ಯಾಕ್ಚರಿಂಗ್ಗೆ ಮೋದಿ ಮೋದಿ ಅವ್ರ ಪಾತ್ರೆ ಏನಿತ್ತು ವರ್ಲ್ಡ್ ಬಾಡೀಸ್ನಲ್ಲಿ, ಡಬ್ಲ್ಯೂ ಎಚ್ ಒನಲ್ಲಿ ಪರ್ಮಿಷನ್ ತಗೊಳಕ್ಕೆ. ಯಾಕಂದ್ರೆ vaccines is a big very big mafia. ಆ ಮಾಫ್ ಆ ಮಾಫಿಯಾನಲ್ಲಿ ನಾವು ಹೊಸದಾಗಿ ಇಂಡಿಯನ್ಸ್ ಎಂಟರ್ ಆಗೋದು ಕಷ್ಟ. ಬಟ್ ಇವರು ಡಬ್ಲ್ಯೂ ಎಚ್ ಒನಲ್ಲಿ ಪರ್ಸ್ನಲ್ ಆಗಿ ಹೆಂಗೆ ಇದು ಮಾಡಿ ನಮ್ಮ ವ್ಯಾಕ್ಸಿನ್ಸ್ನ ಅಪ್ರೂವಲ್ ಮಾಡಿದ್ರು, ಅದೆಲ್ಲ ನನ್ ಪರ್ಸ್ನಲ್ ಆಗಿ ಗೊತ್ತು. Because ನನಗೆ ವ್ಯಾಕ್ಸಿನ್ಸ್ ಬಗ್ಗೆ ಸ್ವಲ್ಪ ಇದಿದೆ. ಸೊ ವ್ಯಾಕ್ಸಿನ್ಸ್ ಒಂದು. ಆಮೇಲೆ ಮುಖ್ಯವಾಗಿ ನಮ್ಮ ಭಾಷೆನಲ್ಲಿ ಹೇಳ್ಬೇಕಂದ್ರೆ three seventy, article three seventy ಅಂದ್ರೆ ತುಂಬಾ ಜನಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ಗೊತ್ತಿಲ್ಲ. ನಮ್ಮ ರೈತರ ಭಾಷೆನಲ್ಲಿ ಹೇಳ್ಬೇಕಂದ್ರೆ ಅದು ನಮಗೆ ನಮ್ಮ ಜಮೀನು ಇವಾಗ ಪಿ ನಂಬರ್ ಜಮೀನಿದೆ, ಪೂರ್ತಿ ಹಕ್ಕಿಲ್ಲ, ಆ ತರ ಇದ್ದಿದ್ದು ಯಾವುದು ಕಾಶ್ಮೀರ್. ಇವಾಗ ದುರಸ್ತಿ ಮಾಡಿ ಸರ್ವೆ ನಂಬರ್ ಕೊಟ್ಟು ನಮಗೆ ಪರ್ಮನೆಂಟ್ ಆಗಿ ನಮ್ಮ ದೇಶಕ್ಕೆ ತಗೊಂಡಿದ್ದಾರೆ. ಅದು ನಮ್ಮ ನಮ್ಮ ಭಾಷೆದಲ್ಲಿ, ನಮ್ಮ ರೈತರ ಭಾಷೆದಲ್ಲಿ ಹೇಳ್ಬೇಕಂದ್ರೆ ಆ ತರ ಇತ್ತು ಆರ್ಟಿಕಲ್ ತ್ರೀ ಸೆವೆಂಟಿ. ಆಮೇಲೆ ಎಕ್ಸ್ಪ್ರೆಸ್ ವೇಸು ಎಕ್ಸ್ಪ್ರೆಸ್ ವೇಸು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ದೇ ಪ್ರ ನನಗೆ ಆ, ಬೇರೆ ದೇಶದೆಲ್ಲ ಹೋಗಿದ್ದೀನಿ. ಅಲ್ಲಿ ಆವಾಗ ಒಂದು ten years back two thousand fourteen ನಲ್ಲಿ ಫಸ್ಟ್ ಟೈಮ್ ಅಮೆರಿಕಾಗೆ ಹೋಗುವಾಗ ಆ ರೋಡ್ಸ್ ನೋಡ್ಬಿಟ್ರೆ ಆ ರೋಡ್ಸೇ ಒಂದು ಆ, ವಿಚಿತ್ರ ಆಗಿತ್ತು, ಏನು ಇಷ್ಟು ರೋಡ್ಸು ಅಂತ. ಕನ್ಸಿನಲ್ಲಿ ನಮ್ಗೆ ಈ ತರ ರೋಡ್ಸ್ ನಮ್ಮ ದೇಶದಲ್ಲಿ ನೋಡೋ ನೋಡ್ತೀವಂತ ಅನ್ಕೊಂಡಿಲ್ಲ. Two thousand fourteen to two thousand twenty four exact ಇವಾಗ ಟೆನ್ ಇಯರ್ಸ್ ನಲ್ಲಿ ಸೇಮ್ ಅಂತ ರೋಡ್ಸ್ ನಮ್ಮ ದೇಶದಲ್ಲಿ ಇದೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಆ ತರ ರೋಡ್ಸು ಅವರು ಇವಾಗ ಆ, ಪ್ರಪಂಚದಲ್ಲಿ ಮೋದಿ ಅಂದ್ರೆ ಎಲ್ಲರಿಗೂ ಗೊತ್ತು, ಒಂದು ರೆಸ್ಪೆಕ್ಟು, ನಮ್ಮ ದೇಶಕ್ಕೆ ಬ ಬಂದಿರೋ ರೆಸ್ಪೆಕ್ಟು. ಎಜುಕೇಟೆಡ್ ಕ್ಲಾಸ್ ಸರ್, ಯಾರನ್ನಾದ್ರೂ ಕೇಳಿ, ನಮ್ಮ ಫ್ರೆಂಡ್ಸ್ ಬ್ಯಾಂಗ್ಳೂರ್ನಲ್ಲಿ ನಾನು ಈ ವಿಧ- ಈ ವಿಚಾರದಲ್ಲಿ ಮಾತಾಡ್ತಾ ಇರುವಾಗ ಎಲ್ಲರೂ ಮೋಲಿ ಮೋದಿ ಮೋದಿ ಇಲ್ಲ ಅಂದ್ರೆ ನಮ್ಮ ದೇಶ ಮು- ಕಷ್ಟ. ಸೊ ನಮ್ಮ ದೇಶ ಭವಿಷ್ಯತ್ತು, ನಮ್ಮ ಮಕ್ಕಳು ಮೊಮ್ಮಕ್ಕಳು, ನೆಕ್ಸ್ಟ್ ಫ್ಯೂಚರ್ ಜನರೇಷನ್ಸ್ಗೆ ಈ ಹತ್ತು ವರ್ಷದಲ್ಲಿ ಅವ್ರು ಮಾಡಿರೋ ಕೆಲಸ, ನೆಕ್ಸ್ಟ್ ಮಾಡೋ ಇಪ್ಪತ್ತು ಅವ್ರು ಇರೋ ತನಕ ಮಾಡೋ ಕೆಲಸ ನಮ್ಮ ಭವಿಷ್ಯತ್ನಲ್ಲಿ ನಮ್ಗೆ ತುಂಬಾ ಉಪಯೋಗ ಆಗುತ್ತೆ. ಸೊ ದಯವಿಟ್ಟು ಎಲ್ಲಾರನ್ನು ಕೇಳ್ಕೊಳ್ಳೋದು ಒಂದು ಏನಂದ್ರೆ, ಮೋದಿಗೆ ಆಗ್ಬೇಕಂತ ಇದ್ದೀರಿ ನೀವು, ನಾವು ಈ ಸಲ ಮಲ್ಲೇಶ್ ಬಾಬು ಅವರು serial number two J D S ಇದು ಸೀರಿಯಲ್ ನಂಬರ್ ಟೂ ಅವ್ರಿಗೆ ಹಾಕಿ ಮೋದಿಗೆ ನಾವು ಬೆಂಬಲ ಕೊಡ್ಬೇಕಂತ ಎಲ್ಲಾರನ್ನು ಕೋರ್ ಕೋರ್ತಾ ಇದ್ದೀವಿ ಸರ್. ಈ ಎಲೆಕ್ಷನ್ ನಲ್ಲಿ ಮತದಾರರ ಬೇಡಿಕೆ ಅವ್ರಿಗೆ ಗೊತ್ತು, ಕ್ಲಿಯರ್ಲಿ ಡಿಫೈನ್. ಅವರು ನಾವು ಹೇಳಕ್ ಮುಂಚೆ ನಾವು ಮೋದಿಗೆ ಹಾಕ್ಬೇಕು ಅಂತ ಇದ್ದೀವಿ. ಸೊ ನಮ್ಮ ಕೆಲಸನೂ ಈಸಿ ಆಗ್ತಾ ಇದೆ. ನಾವು ಹೋಗಿ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾಗಿಲ್ಲ, ಅವ್ರಿಗೆ ಗೊತ್ತು. ಗ್ಯಾರಂಟೀಸ್ ಕಾಂಗ್ರೆಸ್ ಅನ್ನೋರು ಓಡ್ ಹೋಗ್ಬೇಕಂದ್ರೆ ಗ್ಯಾರಂಟಿ ಬಗ್ಗೆ ಮಾತಾಡ್ಬೇಕು. ಬಟ್ ಗ್ಯಾರಂಟೀಸ್ ನಿಮ್ಗೆ ಗೊತ್ತು. ಇವಾಗ ಬರ್ತಾ ಇರೋ ವಿಲೇಜ್ ನಲ್ಲಿ ಸರ್, ಅನ್ಎಜುಕೇಟೆಡ್ ಮಹಿಳೆಯರ್ಗೆ ಗೊತ್ತು. ಇವಾಗ ಬರ್ತಾ ಇದ್ದ ಬ- ಬರ್ತಾ ಇರೋ ಐದು ಕೆಜಿ ಹಕ್ಕು ಐದು ಅ- ಅಕ್ಕಿ ಯಾವುದು ಸೆಂಟ್ರಲ್ ಗೌರ್ಮೆಂಟ್ದೆ. ಇವ್ರು ಪ್ರಾಮಿಸ್ ಮಾಡಿರೋ ಅಕ್ಕಿ ಇನ್ನೂ ಬಂದಿಲ್ಲ. ಅದಕ್ಕೆ ಕಾ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದ್ರು, ಅದು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಹಾಕಿದ್ರು, ಆಮೇಲೆ ಬ್ರೇಕು, ಆಮೇಲೆ ಇವಾಗ ಎಲೆಕ್ಷನ್ಗೋಸ್ಕರ ಏನೋ ಸ್ವಲ್ಪ ಹಾಕಿದ್ದಾರೆ, ಅದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಬರ್ತಾ ಇದೆ, ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಬರ್ತಾ ಇಲ್ಲ. ಸೊ ಅದೇ ಅವ್ರು ರಿಲೈ ರಿಯಲೈಸ್ ಆಗಿದ್ದಾರೆ ಜನರು, ನಾವು ಏನು ಹೇಳಂಗಿಲ್ಲ ಸರ್, ಅವರೇ ರಿಯಲೈಸ್ ಆಗಿದ್ದಾರೆ. ಆ ಇದು ನಿಮ್ಗೆ ರಿಸಲ್ಟ್ ಅವ್ರದ್ದು. ಇವಾಗ ಗ್ಯಾರಂಟೀಸ್ ನಮ್ದು ಇದಂತ ಅದು ಒಂದೇ ಅವ್ರದ್ದು ಪ್ರೋಗ್ರಾಮ್, ಬೇರೆ ಏನಿಲ್ಲ, ದೇಶದ ಬಗ್ಗೆ ಏನೂ ಇಲ್ಲ. ನಾವು ಗ್ಯಾರಂಟೀಸು ಅದು ಏನು ನಮ್ಮ ಮ್, ಸ್ಟೇಟು ಖಜಾನೆ ಖಾಲಿ ಮಾಡ್ತಾ ಇದ್ದಾರೆ. ಇವಾಗ ಡೆವಲಪ್ಮೆಂಟ್ ಇಲ್ಲ. ಒಂದೇ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ನಮ್ಮ ರೋಡು, ನಮ್ಮ ಕಂಗಾಂಡ್ಲಹಳ್ಳಿಯಿಂದ ಗಂಗಾ ಈ ರಾಮಸಾಗರ ಹೋಗೋ ರಸ್ತೆ ಲಾಸ್ಟ್ ಇಯರ್ ಫೆಬ್ರವರಿನಲ್ಲಿ ಎಲ್ಲ ಇದು ಮಾಡಿಬಿಟ್ಟು ಇದಾಗಿರೋದು, ಜೆಲ್ಲಿ ಡಸ್ಟ್ ಆಗಿರೋದು. ಇಷ್ಟು ತನಕ ಏನು ತಾರ್ ಹಾಕಿಲ್ಲ. ಒಂದು ವರ್ ಒಂದು ವರ್ಷ ಮೂರು ತಿಂಗಳಾಗ್ತಾ ಇದೆ. ಕೇಳಿದ್ರೆ ಪಿ ಡಬ್ಲ್ಯೂ ಕೇಳಿದೆ ಕೇಳಿದ್ರೆ ಫಂಡ್ಸ್ ಇಲ್ಲ. ನಾವೇನ್ ಮಾಡೋದು ಸರ್, ಫಂಡ್ಸ್ ಬಂದಿಲ್ಲ, ಫಂಡ್ಸ್ ಬಂದಿಲ್ಲ. ಯಾಕಂದ್ರೆ ಅದೇ ಈ ತರ ಇದು ಮಾಡ್ತಾ ಖಜಾನ ಖಾಲಿ ಮಾಡ್ತಾ ಇದ್ರೆ ಈ ತರ ಡೆವಲಪ್ಮೆಂಟ್ ವರ್ಕ್ ಇರಲ್ಲ ಇರಲ್ಲ. ಸೊ ಈ ತರ ಆಗ್ತಾ ಇದೆ. ಎಲ್ಲರಿಗೂ ಹೇಳೋದು ಒಂದೇ, ನಾವೆಲ್ಲರೂ ಮಲ್ಲೇಶ್ ಬಾಬು ಅವ್ರಿಗೆ ವೋಟ್ ಹಾಕಿ ಮೋದಿ ಅವ್ರಿಗೆ ಬೆಂಬಲ ಕೊಟ್ಟು ನಮ್ಮ ದೇ ದೇಶನ ಉದ್ಧಾರಕ ಮಾಡೋಣ. ಅದೊಂದೇ ಈ ಎಲೆಕ್ಷನ್ ನಲ್ಲಿ ಒಂದೇ ಪಾಯಿಂಟ್, ಮೋದಿ ಅವರು ಮೋದಿ ಅವ್ರನ್ನ ನಾವು ಬಲಪಡಿಸ್ಬೇಕು.
ಜೆಡಿಎಸ್ క్యాండిడేట్కి ఓటు వేసేది మోదీని. ఇంకా మోదీ కొన్ని సెంట్రల్ ఇంకా కొంచెం ఇచ్చే పండు చేయించినాడు.
ಮೋದಿ ಬೇಕು ನಮ್ಗೆ. ಅಭಿವೃದ್ಧಿ, ದೇಶದ ಅಭಿವೃದ್ಧಿ. ಅವ್ರು ಬಂದ ಮೇಲೇನೆ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಅಂಥವ್ರು ನಮ್ಗೆ ಬೇಕು. ಏನ್ ಸರ್ ಗ್ಯಾರಂಟಿ? ನಮ್ಮ ಹತ್ರ ಕಿತ್ಕೊಂಡು ನಮ್ಗೆ ಕೊಡೋದು ಅದೆಲ್ಲ ಗ್ಯಾರಂಟಿನಾ? ಬೇಕಾಗಿಲ್ಲ ನಮ್ಗೆ ಆ ಥರದ್ದು. ಇದೆಲ್ಲ ಎಲ್ ಎಲ್ಲಿಂದ ಬರ್ತಾ ಇದೆ? ನಮ್ಮಂಥವ್ರ ಹತ್ರ ವಸೂಲಿ ಮಾಡೋದು, ಹೆಂಗಸ್ರಿಗೆ ಕೊಡೋದು, ಏನ್ ಲಾಭ ಇದರಿಂದ? ಲಾಭ ಏನಿದೆ ಹೇಳಿ? ಜೆ ಡಿ ಎಸ್ಗೆ ಜೆ ಡಿ ಎಸ್ಗೆ ಹಾಕಿದ್ರೆ ಅಲ್ಲಿ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.
ಕಂಗಾಂಡ್ಲಹಳ್ಳಿ ಗ್ರಾಮ ಪಂಚಾಯತ್ ಮೆಂಬರ್ ವೆಂಕಟೇಶ್ ಮಲ್ಲೇಶ್ ಬಾಬು.
ಹೆಸರು?
ಯಾಕೆ ಸರ್? ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಅವ್ರಿಗೆ ಕೈ ಬಲಪಡಿಸೋದಕ್ಕೋಸ್ಕರನೇ ಇವ್ರನ್ನ ಮಲ್ಲೇಶ್ ಬಾಬು ಓಟ್ ಹಾಕ್ಬೇಕು ಸರ್. ಇದು ಮಹಿಳೆಯರಿಗಂದ್ರೆ ಸರ್ಕಾರಿ ಉದ್ಯೋಗಸ್ಥರಿಗೆ ಮಾತ್ರ, ನಮ್ಮಂಥ ಬಡವ್ರಿಗೆ ಏನಾದ್ರಿಂದ ಉಪಯೋಗ ತಗೊಂಡು ಇವಾಗ ಹಳ್ಳಿಯಿಂದ ನಾವು ಕೆ ಜಿ ಎಫ್ಗೆ ಹೋಗೋಕೆ ಏನು ಅದೇನೋ ಕೆಲಸ? ಆ ಸಿಟಿಯಲ್ಲಿರೋರ್ಗೆ ಯಾರಿಗೋ ಒಬ್ರಿಗೋ ಇಬ್ರಿಗೋ ಉಪಯೋಗ ಆಗ್ತಾ ಇರ್ತದೆ, ನಮ್ಮಂಥವ್ರಿಗೇನು ಇಲ್ವಲ್ಲ. ಅದು ಯಾವ ಗ್ಯಾರಂಟಿ? ಅದರಿಂದ ಏನು ಲಾಭ ನಮಗೆ? ಇದು ಬೊಮ್ಮಾಯಿ ಸರ್ಕಾರ ಇದ್ದಾಗ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು, ಇವಾಗ ಮೂರು ಕೆ ಜಿಗೆ ಬಂದೈತೆ. ಸೆಂಟ್ರಲಿಂದ ಬರೋ ಐದು ಕೆ ಜಿ ಅಕ್ಕಿಯಲ್ಲೂ ಎರಡು ಕೆ ಜಿ ಅಕ್ಕಿ ಕಡಿಮೆ ಮಾಡ್ಬಿಟ್ಟವ್ರೆ. ಇನ್ನು ಇಂಥವ್ರನ್ನ ನಂಬ್ಕೊಂಡು ಕಾಂಗ್ರೆಸ್ ಓಟ್ ಹಾಕಿದ್ರೆ ನಾಳೆ ನಮ್ಮಂಥ ಬಡವ್ರು ಹೆಂಗ್ ಜೀವನ ಮಾಡೋಕ್ಕಾಗುತ್ತೆ ಹೇಳಿ? ಅದಕ್ಕೋಸ್ಕರನೇ ಮೋದಿಗೆ ಓಟ್ ಹಾಕೋದು.
ನಾನು ಪ್ರಕಾಶ್ ನಾಯ್ಡು, ಕಂಗಾನಹಳ್ಳಿ ಚೇರ್ಮನ್ನು. ನಾವೇ ಎಲ್ಲ ನಮ್ಮ ಪಂಚಾಯತಿ ಎಲ್ಲ ಜನರು ಈ ಸರ್ತಿ ಮೋದಿಯವ್ರ ಗ್ಯಾರಂಟಿ ಬಗ್ಗೆ, ಮೋದಿಯವರ ಒಂದು ಅಭಿವೃದ್ಧಿ ಇದರಿಂದ ಎಲ್ಲರೂ ಜೆ ಡಿ ಎಸ್ ಕ್ಯಾಂಡಿಡೇಟ್ಗೆ ಈ ಸರ್ತಿ ಓಟ್ ಹಾಕೋದು. ಏನು ಗ್ಯಾರಂಟಿ ಸರ್? ನಮ್ಮ ಹತ್ರ ಕಿತ್ಕೊಂಡು ನಮಗೆ ಕೊಡೋದು ಗ್ಯಾರಂಟಿಗಳು ಬೇಡ. ನಮ್ಮೂರಲ್ಲಿ ನಮ್ಮ ಹೆಂಡತಿ ಮಕ್ಕಳೆಲ್ಲ, ಹೆಣ್ಮಕ್ಳೆಲ್ಲ ಬಸ್ ಹತ್ತು ಹೋಗ್ತಾನೆ ಇದ್ದಾರೆ. ದಿವಸ ಒಂದು ದಿವಸ ಸಿಗಲ್ಲ, ಮನೆಯಲ್ಲಿ ಊಟ ಮಾಡೋಕ್ಕೂ ಸಿಗಲ್ಲ. ಏನು ಮಾಡೋದು ನಾವು? ಹಾಂ, ಫ್ರೀ ಕೊಟ್ಬಿಟ್ಟು ಎಲ್ಲ ದಿವಸ ಹೋಗ್ತಾನೆ ಇರೋದು. ಆ ಕಾರ್ಡ್ ಒಂದು ಎತ್ಕೊಂಡು ಬಿಡ್ತಾರೆ, ಆಧಾರ್ ಕಾರ್ಡು ಎತ್ಕೊಂಡು ಹೋಗ್ತಾ ಇರೋದೇ ಕೆಲಸ. ಏನು ಒಳ್ಳೇದು ಸರ್, ಅಲ್ಲಿರೋ ಒಂದು ಮೂರು ರೂಪಾಯಿ ಬಸ್ ಚಾರ್ಜಿಗೆ ಮೂರು ದಿವಸ ಮನೆಯಲ್ಲಿರಲ್ಲ, ಏನು ಮಾಡೋದು ನಾವು?
J D S B J P కూటమి అయింది కాబట్టి మేము మల్లేష్ బాబుకి వేస్తాం. మాకు మోదీ కావాలా, మోదీ ఈసారి రావాలని మేము మల్లేష్ బాబుకి వేస్తే ఆడు మోదీ వస్తాడు. ఒక గ్యారంటీ కూడా పనిచేసేలే, ఒకటి కూడా వద్దు మాకు, మోదీ గ్యారంటీ గ్యారంటీ. మేము మల్లేష్ బాబు కోటేస్తే మోదీ మోదీ గ్యారంటీ అవుతుంది. పబ్లిక్ అంతా చెప్తాం, మన మోదీకి మన కోలార్ డిస్టిక్లో మోదీ వాళ్ళు జేడిఎస్ వాళ్ళు ఒకటే, మల్లేష్ బాబు కోటేస్తే మనకు మోదీ ఆడొస్తాడు అని చెప్తాం.
ಪಕ್ಷ ಎಲ್ಲ ಒಂದಾಗಿ ನಾವು ದೇಶ ಉಳಿಸೋಣ ಅಂತ ಆ ಒಂದು ಒಮ್ಮತದಿಂದ ಇವಾಗ J D S B J P ಮೈತ್ರಿಯಾಗಿದ್ದಾರೆ. ದಯವಿಟ್ಟು ತಾವುಗಳೆಲ್ಲರೂ ಇನ್ನೊಂದೇನೆಂದರೆ ರಿಜಿಸ್ಟ್ರೇಷನ್ ತರ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ. ಆಮೇಲೆ ಎಲ್ಲ ಈ ವಿಧವಾಗಿ ರೈತರಿಗೆ ಸಬ್ಸಿಡಿ, ರೈತರ ಪರವಾಗಿ ಏನು ಒಂದು ಇದು ಇಲ್ಲ. ಕಾಂಗ್ರೆಸ್ನವರು ಕಾಂಗ್ರೆಸ್ನವ್ರು ಬಂದು ಒಂದು ಒಂದೇ ಒಂದು ಇದಕ್ಕಾಗಿದ್ದಾರೆ. ಏನು ಗೊತ್ತಾ, ಆ ಎರಡು ಮತಗಳ ಬಗ್ಗೆ ಅಲ್ಪಸಂಖ್ಯಾತರ ಪರವಾಗಿ ನಿಂತ್ಕೊಂಡು ಕಾಂಗ್ರೆಸ್ ಸರ್ಕಾರ ಬಿಜೆಪಿಗೆ ಮುಜುಗರ ತರ್ತಾ ಇದ್ದಾರೆ. ಅದರಿಂದ ನಾವುಗಳೆಲ್ಲರೂ ಸೇರಿ ಇವಾಗ ಮೋದಿ ಕೈ ಬಲಪಡಿಸಬೇಕು. ಏಕೈಕ ವ್ಯಕ್ತಿ ಅಂದರೆ ದೇಶವನ್ನು ಕಾಪಾಡೋ ಒಬ್ಬರೇ ಒಬ್ಬರು. ಮಂಡ್ಯಗೆ ಕುಮಾರಸ್ವಾಮಿ ಬೇಕು, ದೇಶ ಇಂಡಿಯಾಗೆ ಮೋದಿ ಬೇಕು. ಅದರಿಂದ ತಾವೆಲ್ಲ ಅಣ್ಣ ತಮ್ಮಂದಿರು ದಯವಿಟ್ಟು ಎರಡು ಕೈ ಬೇಡ್ಕೊಳ್ತೇನೆ ನಿಮ್ಮನ್ನು ಪರವಾಗಿ ಮೋದಿಗೆ ಓಟ್ ಹಾಕಬೇಕು. ಇವರು ಮಲ್ಲೇಶ್ ಬಾಬು ಅವರಿಗೆ ತೆನೆ ಹೊತ್ತ ಮಹಿಳೆಗೆ ಓಟ್ ಹಾಕ್ಬೇಕಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಅಧ್ಯಕ್ಷರಾಗಿ ಪಾರಂಡಹಳ್ಳಿ ಪಂಚಾಯತ್ನಲ್ಲಿ ಸುಮಾರು ಅನುಭವ ಇದೆ, ಸುಮಾರು ಕೆಲಸಗಳು ಮಾಡ್ತಾ ಇದ್ದಾರೆ. ಒಳ್ಳೆ ವ್ಯಕ್ತಿಗಳು, ಒಳ್ಳೆ ಒಂದು ಜನಸೇವೆ ಮಾಡಬೇಕು. ಜನಗಳಿಗೆ ನೀರಿನ ಸೌಕರ್ಯ ಆಗಲಿ, ರಸ್ತೆಗಳಾಗಲಿ, ಲೈಟ್ಗಳಾಗಲಿ ಅವ್ರು ಬಂದಾಗಿನ ತುಂಬ ಇದುವಾಗಿ ನಡ್ಕೊಳ್ತಾ ಇದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ. ಆದರೆ ನಮ್ಮೆಲ್ಲ ಪಾರಂಡಹಳ್ಳಿ ಗ್ರಾಮಸ್ಥರು ಎಲ್ಲರಿಗಾಗಲಿಲ್ಲ, ಎಂಟೈರ್ ಪಂಚಾಯತ್ದಾರಗಳು ಸಹಕಾರದಿಂದ ಎಲ್ಲ ಅರ್ಧ ಸದಸ್ಯರುಗಳನ್ನು ಒಂದಾಗಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅದರಿಂದ ದಯವಿಟ್ಟು ನಾನು J D S B J P ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ತೆನೆ ಹೊತ್ತ ಮಹಿಳೆಗೆ ಓ ಮತ ಹಾಕ್ಬೇಕನ್ನೋ ತಮ್ಮನ್ನು ಬೇಡ್ಕೊಳ್ತಾ ಇದ್ವಿ. ಏನಮ್ಮ ಆಗ್ಬಿಡಪ್ಪ.
ನಮ್ಮ ಕೋಲಾರ ಕ್ಯಾಂಡಿಡೇಟ್ ಆಗಿರುವ ಮಲ್ಲೇಶಣ್ಣಗೆ ಈ ಬಾರಿ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅಧಿಕ ಮತಗಳಿಂದ ಜಯಶೀಲರಾಗಿ ಮಾಡಬೇಕಾಗಿ ನಿಮ್ಮೆಲ್ಲ ಎಲ್ಲರನ್ನು ವಿನಂತಿ ಮಾಡ್ತಾರೆ. ನಂಬರ್ ಎರಡು ತೆನೆ ಹತ್ತ ಮಹಿಳೆ ಮತ ನೀಡಿ.
ಜೈ ಶ್ರೀರಾಮ್.
ಬಲ ಭಾರತ್ ಮಾತಾ ಕಿ ಬಲ ಭಾರತ್ ಮಾತಾ ಕಿ ಜೈ ಕುಮಾರಣ್ಣ.
ಬಂದಿದೆ, ಇವಾಗ ನಾಳೆ ಓಟ್ ಹಾಕ್ಬೇಕು ನಾಳೆದು. ಅದರಿಂದ B J P J D S ಪಕ್ಷ ಮೈತ್ರಿ ಪಕ್ಷಗಳಾಗಿ ಲೋಕಸಭಾ ಎಲೆಕ್ಷನ್ಗೆ ಮಲ್ಲೇಶ್ ಬಾಬು ಅವ್ರನ್ನ ಮಿತ್ರ ಪಕ್ಷಗಳ ಒಗ್ಗ ಒಂದರಿಂದ ಅವರನ್ನು ಎಲೆಕ್ಷನ್ ನಿಲ್ಲಿಸಿದ್ದಾರೆ, ಕಣದಲ್ಲಿದ್ದಾರೆ. ಅದರಿಂದ ತಾವುಗಳೆಲ್ಲರೂ ಪಾರಂಡಹಳ್ಳಿ ಗ್ರಾಮಸ್ಥರಾಗಲಿ ಪಂಚಾಯತಿಯಲ್ಲಾಗಲಿ ತಾವುಗಳು ದಯವಿಟ್ಟು ಈ ಮಲ್ಲೇಶ್ ಬಾಬು ಗುರುತು ಬಂದು ತೆನೆ ಹೊತ್ತು ಮಹಿಳೆ ಈ ಮಹಿಳೆಗಂದರೆ ಮೋದಿ ಸರ್ಕಾರ ಏನೇನು ನಡೀತಾ ಇದೆ ನಿಮ್ಮೆಲ್ರಿಗೂ ಯುವಕರಿಗೆಲ್ರಿಗೂ ಗೊತ್ತು. ಏನು ಸಾಧನೆ ಮಾಡ್ತಾ ಇದ್ದಾರೆ, ಏನು ಸೈನಿಕರಿಗಾಗಲಿ ನಮ್ಮ ದೇಶಕ್ಕಾಗಲಿ ಅವ್ರಿಗೇನು ಬೇಕಾಗಿಲ್ಲ. ಅವ್ರಿಗೆ ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ, ದೇಶಕ್ಕಾಗಿ ದುಡಿತಾ ಇದ್ದಾರೆ. ಅಂಥ ವ್ಯಕ್ತಿಯನ್ನು ನಾವು ನಿಜವಾಗ್ಲೂ ಯಾವತ್ತೂ ಕಾಣಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ದಯವಿಟ್ಟು ಅವರ ಪರವಾಗಿ ನಮ್ಮ ದೇವೇಗೌಡರು ಸಾಹೇಬರಾಗಲಿ, ಕುಮಾರಣ್ಣ ಆಗಲಿ, ರೈತರ ಪರವಾಗಿ ಅವರು ಅವ್ರು ಹುಟ್ಟಿದಾಗಿನಿಂದಲೂ ದೇವೇಗೌಡರು ರೈತರ ಪರವಾಗಿ ಹೋರಾಡ್ತಾ ಇದ್ದಾರೆ. ಆದ್ದರಿಂದ ಇಬ್ಬರೂ ಮೈತ್ರಿ ಪಕ್ಷ ಆಗಿ J D S B J P ಒಂದಾಗಿದ್ದಾರೆ. ಅದರಿಂದ ತಾವೆಲ್ಲರೂ ಈ ಬಿ ಜೆ ಅದೇ ಜೆ ಡಿ ಎಸ್ ಪಕ್ಷದ ವ್ಯಕ್ತಿ ಆದಂಥ ಮಲ್ಲೇಶ್ ಬಾಬು ಅವರಿಗೆ ನೀವು ತೆನೆ ಹೊತ್ತು ಮಹಿಳೆ ಎರಡನೇ ನಂಬರ್ ಸೀರಿಯಲ್ ನಂಬರ್ಗೆ ನೀವು ಮತ ಹಾಕ್ಬೇಕಂತ ತಮ್ಮನ್ನು ಬೇಡ್ಕೊಳ್ತಾ ಇದ್ದೇನೆ. ನಮಸ್ಕಾರ. ನಾವು ಪಾರಂಡಹಳ್ಳಿ ಎಂಟೈರ್ ಪಂಚಾಯತ್ನಿಂದ B J P J D S ಮಿತ್ರ ಪಕ್ಷಗಳಾಗಿ ಮೋದಿ ಸಾ ನರೇಂದ್ರ ಮೋದಿ ಅವ್ರ ಪರವಾಗಿ, ಕುಮಾರ ಕುಮಾರಸ್ವಾಮಿ ನಮ್ಮ ದೇವೇಗೌಡರ ಸಾಹೇಬರ ಪರವಾಗಿ ಜನರು ಒಲವು ವಿಪರೀತವಾಗಿ ಆಕರ್ಷಣೆಯಾಗಿ ಜನಗಳೆಲ್ಲ ಮೋದಿ ಮೋದಿ ಅನ್ನೋ ಒಂದು ಶಬ್ದನೇ ಅವರು ರಾತ್ರಿ ಆಗಲೂ ಅವರು ಇದರಲ್ಲೇ ಕನಸಿನಲ್ಲೂ ಬರ್ತಾ ಇದ್ದಾರೆ ಮೋದಿ. ಆ ಥರ ವಿಲೇಜ್ನವರೆಲ್ಲ ಮೋದಿಗೆ ನಾವು ಓಟ್ ಹಾಕ್ಬೇಕಂತ ಹೇಳ್ತಾ ಇದ್ದಾರೆ. ಅದೇ ಥರ ದೇವೇಗೌಡರು ಇಷ್ಟು ವರ್ಷ ಇಷ್ಟು ವರ್ಷ ವಯಸ್ಸಾದರೂ ಸಹ ಅವರು ಇವಾಗಲೂ ಸಹ ರಾತ್ರಿಯಾಗಲೂ ದುಡಿತಾ ಇದ್ದಾರೆ ದೇಶಕ್ಕಾಗಿ. ಅವರು ನಮ್ಮ ರೈತರ ಪರವಾಗಿ ಹೋರಾಟಗಳು ಮಾಡಿ ಮಾಡಿ ಇವಾಗಲೂ ಅವರು ಎಂಬತ್ತೈದು ವರ್ಷ ವಯಸ್ಸಾದ್ರೂ ಸಹ ಅವರು ಈ ಥರ ಜನರ ಸೇವೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಈ ಭಾರತ ದೇಶದವರು ಒಂದು ಹೆಮ್ಮೆ ಪಡಬೇಕಾದ ವಿಷಯ. ಅದೇ ಥರ ನಮ್ಮ ಮೋದಿ ಅವರು ಬಂದು ದೇಶಕ್ಕೆ ಒಂದು ಕಾಯುವ ಸೈನಿಕನಾಗಿ ನಮ್ಮ ಎಲ್ಲರ ಪರವಾಗಿ ನಿಂತ್ಕೊಂಡು ರಾತ್ರಿಗಳು ದುಡಿತಾ ಇದ್ದಾರೆ ಅಂದರೆ ನಾವು ಅದನ್ನು ಮೆಚ್ಚಿಕೊಳ್ಬೇಕಾದ ಹೆಮ್ಮೆಯ ವಿಷಯ. ಆದ ಇದರಲ್ಲಿ ಗಮನ ಇಟ್ಕೊಂಡು ನಮ್ಮ ಇಡೀ ಭಾರತ ದೇಶವೇ ಮೋದಿ ಪರವಾಗಿ ಘೋಷಣೆ ಇಲ್ಲ, ಅವರ ಪರವಾಗಿ ಬೆನ್ನೆಲುಬು ನಿಂತ್ಕೊಳ್ತಾ ಇದ್ದಾರೆ. ನಮ್ಮ ಅಕ್ಕಪಕ್ಕದ ದೇಶದವರೆಲ್ಲ ನೋಡಿ ನಮ್ಮ ದೊಡ್ಡಣ್ಣ, ಪ್ರಪಂಚಕ್ಕೆ ದೊಡ್ಡಣ್ಣ ಅಂತ ಒಂದು ಅವ್ರ ಹೆಸರೇ ಇಟ್ಬಿಟ್ಟಿದ್ದಾರೆ ಅವರಿಗೆ. ಇಂಥವರಿಗೆ ಪರವಾಗಿ ಇಂಡಿಯಾನೇ ಅವರು ಹಿಂದ್ಗಡೆ ನಿಂತ್ಕೊಂಡ ನಿಂತ್ಕೊಂಡು ಬೆನ್ನೆಲುಬಾಗಿ ಅವ್ರಿಗೆ ನಿಂತ್ಕೊಂಡಿದ್ದಾರೆ ಜನರು. ಇವಾಗ ಬಂದು ಲೋಕಸಭಾ ಎಲೆಕ್ಷನ್ ಬಂದಿದೆ, ಬಂದಿರೋದ್ರಿಂದ ಅವರು ಬ ಮಾಡಿರೋ ಕಾರ್ಯಗಳು ಸಾಧನೆಗಳಾಗಲಿ ಎಲ್ಲ ವಿಧದಲ್ಲಿ ಒಂದೊಂದು ಹೇಳ್ತಾ ಇದ್ರು. ಎಷ್ಟೋ ಮೋದಿ ಮಾಡಿದ್ದಾರೆ. ಅವರು ಕೊಡ್ತಾ ಇರೋ ರೈತರಿಗೆ ಆರು ಸಾವಿರ ರೂಪಾಯಿ, ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ, ಮೋದಿ ಸೆಂಟ್ರಲಿಂದ ಆರು ಸಾವಿರ ರೂಪಾಯಿ ರೈತರಿಗೆ ಕೊಡ್ತಾ ಇದ್ದಾರೆ. ಅದು ಕಂಟಿನ್ಯೂ ಆಗಿ ಬರ್ತಾ ಇದೆ. ಇವ್ರು ಕೊಡ್ತಾ ಇರೋದು ಹತ್ತು ಕೆ ಜಿ ಅಕ್ಕಿ ಅಂತ ಹೇಳಿದ್ರು. ಹತ್ತು ಕೆ ಜಿ ಅಕ್ಕಿ ಮೋದಿ ಅವ್ರದ್ದು, ಇವ್ರದ್ದು ಏನು ಕೊಡುಗೆ ಇಲ್ಲ. ಇವಾಗ ಬಿಸಿಲಿನಲ್ಲಿ ಹಾಕೊಳ್ತಾ ಇದ್ದಾರೆ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು. ಐದು ಕೆ ಜಿ ಅಕ್ಕಿಗೆ ಬಂದು ನಿಂತ್ಕೊಂಡು ಬಿಸಿಲಿನಲ್ಲಿ ಹಾಕ್ತಾ ಇದ್ದಾರೆ. ಇವ್ರು ಏನು ಕೊಟ್ಟಿದ್ದಾರೆ? ಹನ್ನೊಂದು ತಿಂಗಳಾಗಿದೆ, ಏನಿಲ್ಲ ಇದುವರೆಗೂ, ಯಾವುದೇ ಇಲ್ಲ. ಇವರು ಕೊಡ್ತಾ ಇರೋದು ನೂರಕ್ಕೆ ಒಂದು ಎರಡು ಬರ್ತಾ ಇದೆ ದುಡ್ಡು, ಯಾವುದು ಬಂದಿಲ್ಲ. ಇವ್ರ ಗ್ಯಾರಂಟಿಗಳು ಯಾವುದು ಜನಗಳು ಒಪ್ಕೊಂಡಿಲ್ಲ. ಕರ್ನಾಟಕನೇ ಇಡೀ ಮಾಧ್ಯಮದವರ ಮುಂದ್ಗಡೆ ತೋರಿಸ್ತಾ ಇದ್ದಾರೆ ಏನೇನು ಇವಳು ಗ್ಯಾರಂಟಿಗಳು ಏನೇನು ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅದರಿಂದ ಜನಗಳೆಲ್ಲ ತಿರಸ್ಕರಿಸಿ ಇವಾಗ ಮೋದಿ ಕೈ ಕೈ ಬಳಸ್ ಬಲಪಡಿಸಬೇಕು. ಮತ್ತು ಅದೇ ಬ ಇದಾಗಿ ದೇವೇಗೌಡರು ನಮ್ಮ ಕುಮಾರಣ್ಣ ಬಗ್ಗೆ ತುಂಬ ಪ್ರೀತಿ ವಿಶ್ವಾಸ ಅಪಾರವಾದ ಗೌರವ ಇದೆ. ಅದನ್ನು ಜನಗಳೆಲ್ಲರೂ ಇವಾಗ ಮೈತ್ರಿ ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ತೆನೆ ಹೊತ್ತ ಮಹಿಳೆ ಎರಡನೇ ನಂಬರ್ಗೆ ವೋಟ್ ಹಾಕಬೇಕಂತ ನಾನು ನಮ್ಮ ಪಂಚಾಯತಿ ಆಗಲಿ ಇಡೀ ನಮ್ಮ ಕೋಲಾರ ಇದರಲ್ಲಿ ಮತ ಬಾಂಧವರಿಗೆಲ್ಲರ ನಮಸ್ಕರಿಸಿ ಅವರಿಗೆ ಬ ಜಯಿಸಬೇಕೆಂದು ನಾನು ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್
ಜೈ ಮೋದಿ ಸರ್ಕಾರ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಲು ಮರೆಯದಿರಿ.